ನಮಸ್ಕಾರ. ರಾಜ್ಯದ S S L C ಪರೀಕ್ಷೆಗಳು ಇವತ್ತು ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಪ್ರಾರಂಭ ಆಗಬೇಕಾಗಿತ್ತು. ರಾಜ್ಯದ ಸುಮಾರು ಎಂಟೂವರೆ ಲಕ್ಷ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದಕ್ಕೆ ತುಂಬ ತಯಾರಾಗಿದ್ದರು. ಇವತ್ತೇನು ಒಂಬತ್ತು ಗಂಟೆಗೆ ಹೋಗಬೇಕು, ಕೂತ್ಕೊಳ್ಬೇಕು, ಪರೀಕ್ಷೆಯಲ್ಲಿ ಆ ಪತ್ರಿಕೆಯನ್ನು ತಗೊಳ್ಬೇಕು, ಬರಿಬೇಕು ಅನ್ನುವ ಒಂದು ಉತ್ಸಾಹದಲ್ಲಿ ಇದ್ದರು. ನಿಮಗೆಲ್ಲ ಗೊತ್ತು, ಕಾರಣಾಂತರಗಳಿಂದ ಆ ಪರೀಕ್ಷೆಗಳನ್ನೆಲ್ಲ ಮುಂದಕ್ಕೆ ಹಾಕಿದ್ದೀವಿ. ಎಸ್ ಎಲ್ ಸಿ ಪರೀಕ್ಷೆನ ಮುಂದಕ್ಕೆ ಹಾಕಿದ್ದೀವಿ. ಪಿ ಯು ಸಿಯ ಕೊನೆಯ ಪರೀಕ್ಷೆ ಇಂಗ್ಲಿಷ್ ಪರೀಕ್ಷೆ ಅದನ್ನು ಕೂಡ ಮುಂದಕ್ಕೆ ಹಾಕಿದ್ದೀವಿ. ಏಳು, ಎಂಟು, ಒಂಬತ್ತು ಆ ಪರೀಕ್ಷೆಗಳನ್ನ ಮುಂದಕ್ಕೆ ಹಾಕಿದ್ದೀವಿ. ಅದೆಲ್ಲ ಆಮೇಲೆ. ನಾನು ಎಸ್ ಎಲ್ ಸಿ ಮಕ್ಕಳಿಗೆ ಮುಂಚೆಯಿಂದ ಒಂದು ಮಾತು ಹೇಳ್ತಾ ಇದ್ದೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆನೇ ಜೀವನದಲ್ಲಿ ಒಂದು ಮುಖ್ಯ ಪರೀಕ್ಷೆ ಅಲ್ಲ. ಜೀವನದಲ್ಲಿ ಅನೇಕ ಪರೀಕ್ಷೆಗಳು ಬರ್ತದೆ. ಇವತ್ತು ಜಗತ್ತಿಗೆ ಬಂದಿರೋ ಕೊರೋನಾ ಪರೀಕ್ಷೆನೂ ಕೂಡ ಅಂಥದ್ದು ಒಂದು. ಆ ಪರೀಕ್ಷೆನಲ್ಲಿ ಗೆಲ್ಲಬೇಕು ನಾವು, ನಾವೆಲ್ಲರೂ ಕೂಡ ಗೆಲ್ಲಬೇಕು, ಪ್ರಪಂಚ ಗೆಲ್ಲಬೇಕು, ದೇಶ ಗೆಲ್ಲಬೇಕು, ನಾವು ಕೂಡ ಗೆಲ್ಲಬೇಕು. ಇವತ್ತು ನಿಮ್ಗೆಲ್ಲನೂ ಕೂಡ ವಿಸ್ತರಿತ ರಜಾ ಕೊಟ್ಟಿದ್ದೀವಿ. ಪರೀಕ್ಷೆಗಳು ನಾವು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಆದ್ಮೇಲೆ ಈ ಒಂದು ಕರ್ಫ್ಯೂ ದಿನಗಳು ಮುಗಿದ ಮೇಲೆ ದಿನಾಂಕಗಳನ್ನ ನಿಶ್ಚಯ ಮಾಡಬಹುದು. ಅಲ್ಲಿವರೆಗೂ ನೀವು ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಬಹಳ ಜನ ನನ್ನ ಹತ್ರ ಹೇಳ್ತಾ ಇದ್ರು, ಸರ್ ಸೋಷಿಯಲ್ ಸೈನ್ಸ್ ಬಹಳ ಕಷ್ಟ, ಮೂವತ್ತೊಂಬತ್ತು ಲೆಸನ್ಸ್ ಇದೆ ನಮಗೆ ಅಂತ ಹೇಳ್ತಾ ಇದ್ರು. ಈಗ ಸಾಕಷ್ಟು ದಿವಸಗಳಿದೆ ಮೂವತ್ತೊಂಬತ್ತು ಲೆಸನ್ಸ್ ಓದ್ಲಿಕ್ಕೆ. ಅದೇ ರೀತಿ ಕೆಲವರು ಹೇಳ್ತಾ ಇದ್ರು ಮ್ಯಾಥ್ಸ್ ಅಲ್ಲಿ ಫಾರ್ಮುಲಾ ಬಹಳ ಕಷ್ಟ ಅಂತ. ಇವತ್ತು ಬಹಳ ಸಮಯ ಇದೆ. ಸೊ ನಿಶ್ಚಿಂತೆಯಿಂದ ಮನೆ ಒಳಗಡೆನೆ ತಂದೆ ತಾಯಿ ಜೊತೆ ಇದ್ದು ಮನೆಯ ಊಟ ತಿಂದು ಆರೋಗ್ಯನೂ ಕಾಪಾಡ್ಕೊಳ್ಳಿ. ಬರುವ ದಿನದ ಯಾವತ್ತು ದಿನಾಂಕ ನಿಶ್ಚಯ ಆಗುತ್ತೆ ಅವತ್ತು ಪರೀಕ್ಷೆ ಬರೀಲಿಕ್ಕೆ ಸಿದ್ಧರಾಗಿ. ಸೊ ನಿಮ್ಮೆಲ್ಲರಿಗೂ ಕೂಡ ನಾನು ವಿಶ್ವಾಸ ತುಂಬುವ ಮಾತುಗಳನ್ನ ಆಡ್ತೀನಿ, ಯಾರು ಹತಾಶರಾಗಬೇಡಿ. ಏನಪ್ಪಾ ನಾವು ಎಸ್ ಎಲ್ ಸಿ ಓದುವಾಗಲೇ ಈ ಪರಿ ಈ ತರ ಪರಿಸ್ಥಿತಿ ಬಂದ್ಬಿಡ್ತಾ ಅಂತ. ಪ್ರಪಂಚದಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ಸ್ಥಿತಿಲಿರೋಗೂ ಕೂಡ ಇದೊಂದು ಪರೀಕ್ಷೆ ಬಂದಿದೆ.
ಸೊ ಇದೊಂದು ಸವಾಲಿದು. ಪ್ರಧಾನಮಂತ್ರಿಗಳು ಹೇಳಿರಂಗೆ ಇದೊಂದು ಸವಾಲು, ವಿಶ್ವವ್ಯಾಪಿ ಎದ್ದಿರುವ ಸವಾಲು. ಅದನ್ನು ನಾವು ಗೆಲ್ಲಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಾದ ನೀವು ನೀವು ಕೂಡ ಈ ಸಮರದಲ್ಲಿ ಪಾಲ್ಗೊಳ್ಳಿ. ಪಾಲ್ಗೊಳ್ಳಿ ಅಂದ್ರೆ ಎಲ್ಲೂ ಕೂಡ ಜ ಹೆಚ್ಚು ಓಡಾಡ್ದೇನೆ ಮನೇಲಿ ಇದ್ದೇ ಸಮರದಲ್ಲಿ ಪಾಲ್ಗೊಳ್ಬೋದು. ಸೊ ಅದಕ್ಕೋಸ್ಕರ ಇವತ್ತು ಇಪ್ಪತ್ತೇಳನೇ ತಾರೀಕು ಏನು ಪರೀಕ್ಷೆ ಶುರು ಆಗ್ಬೇಕಾಗಿತ್ತು, ಉತ್ಸುಕರಾಗಿದ್ರಿ, ಹೇಳ್ತಾ ಇದ್ರು ಮೂರು ಪೆನ್ ತೊಗೊಂಡೋಗ್ತೀವಿ, ನಾಲ್ಕು ಪೆನ್ ತೊಗೊಂಡೋಗ್ತೀವಿ ಬರೀಲಿಕ್ಕೆ ಅಂತ ಅನೇಕರು ಹೇಳ್ತಾ ಇದ್ರು. ಅಷ್ಟು ಉತ್ಸಾಹ ಆಯಿತು. ಆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಒಂದು ಮಾತು ಹೇಳೋಕ್ಕೋಸ್ಕರ ಬಂದಿದ್ದೀನಿ. ದಿನಾಂಕ ಇನ್ನೂ ನಿಶ್ಚಯ ಆಗಿಲ್ಲ. ಈ ಒಂದು ಕರ್ಫ್ಯೂ ಅವಧಿ ಮುಗಿದ ಮೇಲೆ ಇದು ನಿಶ್ಚಯ ಆಗುತ್ತೆ. ನೀವು ನಿಶ್ಚಿಂತೆಯಿಂದ ಆರಾಮಾಗಿ ದಿವಸಕ್ಕೆ ಒಂದು ವಿಷಯ, ಒಂದು ಸಬ್ಜೆಕ್ಟು ತಗೊಂಡು ವಿಸ್ತೃತವಾಗಿ ಓದಿ, ಬೇರೆ ಬೇರೆ ರೀತಿಯದು ನೀವೇ ಕ್ವಶನ್ಸ್ ಹಾಕ್ಕೊಂಡು ಮಾಡಿ. ನಿಮಗೆಲ್ಲ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಇಲಾಖೆಯವರು ಕ್ವಶನ್ ಬ್ಯಾಂಕ್ಗಳು ಬೇರೆ ಬೇರೆ ಕ್ವಶನ್ ಪೇಪರ್ಗಳು ಕೊಟ್ಟಿದ್ದಾರೆ, ಮಾಡೆಲ್ ಕ್ವಶನ್ ಪೇಪರ್ಸ್, ಅದನ್ನು ಕೂಡ ಉತ್ತರ ಬಡಿ. ಸೊ ಬೇಜಾರಾಗ್ದೇನೆ, ಹತಾಶರಾಗ್ದೇನೆ, ಒಂದು ರೀತಿ ಬೋರ್ ಅಂತ ಅನ್ನಿಸ್ದೇನೆ ಲವಲವಿಕೆಯಿಂದ ಇರಿ. ಈ ಯುದ್ಧನೂ ಕೂಡ ಗೆಲ್ತೀವಿ, ಕೊರೋನಾ ವಿರುದ್ಧ ಯುದ್ಧವನ್ನೂ ಗೆಲ್ತೀವಿ, S S L C ಪರೀಕ್ಷೆಯನ್ನು ಗೆಲ್ತೀರಾ ನೀವು. ಆ ವಿಶ್ವಾಸದಿಂದ ನೀವೆಲ್ಲರೂ ಮಾಡಿ. S S L C ಮಕ್ಕಳಿಗೆ ಮತ್ತು ಪಿ ಯು ಸಿಯ ಮಕ್ಕಳಿಗೆ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಈ ಮೂಲಕ ನಾನು ಶುಭಾಶಯಗಳನ್ನ ಕೋರ್ತೇನೆ. ಒಳ್ಳೆಯ ಆರೋಗ್ಯ ನಿಮ್ಮದಾಗಲಿ, ಒಳ್ಳೆಯ ಆರೋಗ್ಯ ಕಾಪಾಡಿ. ಸೊ ನೀವು ಭರವಸೆಯ ದಿನಗಳನ್ನ ಎದುರು ನೋಡಿ, ನಿಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತೇನೆ.